ಡಾಬಸ್ ಪೇಟೆ ಜನರ ಕಷ್ಟಕ್ಕೆ ಮಿಡಿದ ಜಗದೀಶ್ ಚೌಧರಿ. ನಮ್ಮ ಟೈಮ್ 9 ನ್ಯೂಸ್ನೊಂದಿಗೆ ಜಗದೀಶ್ ಚೌಧರಿಯವರು ಮಾತಾಡಿದ್ದೇನು? ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಸರ್ಕಾರದ ಜೊತೆ ಪ್ರಸ್ತಾಪ ಮಾಡಿ ಮುಂದಿನ ಹೆಜ್ಜೆ ಇಡ್ತೀನಿ ಅಂದ್ರು ಜಗದೀಶ್ ಚೌಧರಿ. ಹೌದು ವೀಕ್ಷಕರೇ, ಈಗಾಗಲೇ ನಿಮ್ಮ ಟೈಮ್ 9 ನ್ಯೂಸ್ ಒಂದು ಸುದ್ದಿಯನ್ನ ಬಿತ್ತರಿಸಿದೆ. ಅದೇ ಡಾಬಾಸ್ಪೇಟೆ ಸುತ್ತಮುತ್ತ, ನೆಲಮಂಗಲ ಸುತ್ತಮುತ್ತ ಆಗುವಂತಹ ಅಪಘಾತಗಳು, ಅನಾಹುತಗಳು ತಡೆಯೋದ್ರಲ್ಲಿ ನಮ್ಮ ಟೈಮ್ 9 ನ್ಯೂಸ್ ಯಾವಾಗಲೂ ಕೂಡ ಮುಂದೆ ಇದೆ. ಅಲ್ಲಿನ ಸ್ಥಳೀಯರು ಯಾವುದೇ ಸಮಸ್ಯೆ ಇದ್ರೂ ಕೂಡ, ಅದರಲ್ಲೂ ಮುಖ್ಯವಾಗಿ ಆಂಬ್ಯುಲೆನ್ಸ್ ಸಮಸ್ಯೆ ಇದ್ರೆ ಮೊದಲು ನಮ್ಮ ಟೈಮ್ 9 ನ್ಯೂಸ್ಗೆ ಕರೆ ಮಾಡುವುದು. ಆಂಬ್ಯುಲೆನ್ಸ್ ಸಮಸ್ಯೆ ಇದ್ರೆ ಮೊದಲು ನಮ್ಮ ಟೈಮ್ 9 ನ್ಯೂಸ್ಗೆ ಕರೆ ಬರುತ್ತೆ. ದಯವಿಟ್ಟು ಸರ್, ನಮಗೆ ಏನಾದರೂ ಪರಿಹಾರವನ್ನ ಕೊಡಿಸಿ, ಇರೋದು ಒಂದೇ ಒಂದು ಆಂಬ್ಯುಲೆನ್ಸ್, ನಮಗೆ ಇನ್ನೂ 2-3 ಆಂಬ್ಯುಲೆನ್ಸ್ಗಳನ್ನ ಕೊಡಿ. ಯಾಕಂತಂದ್ರೆ ಡಾಬಾಸ್ಪೇಟೆ ಸುತ್ತಮುತ್ತ, ನೆಲಮಂಗಲ ಸುತ್ತಮುತ್ತ ಸಾಕಷ್ಟು ವಾಹನಗಳು ಚಲಾಯಿಸೋದ್ರಿಂದ ಸಾಕಷ್ಟು ಅನಾಹುತಗಳು, ಅಪಘಾತಗಳು ಆಗ್ತಾನೆ ಇರುತ್ತೆ. ಒಂದೇ ಆಂಬ್ಯುಲೆನ್ಸ್ ಇರೋದ್ರಿಂದ ನಮಗೆ ಆಂಬ್ಯುಲೆನ್ಸ್ಗಳು ಅತಿ ಬೇಗ ಲಭ್ಯ ಆಗುವುದಿಲ್ಲ. ದಯಮಾಡಿ ಇದಕ್ಕೇನಾದ್ರೂ ಒಂದು ಪರಿಹಾರವನ್ನ ಕೊಡಿ ಅಂತ ಅವರ ಅಳಲನ್ನ ನಮ್ಮ ಟೈಮ್ 9 ನ್ಯೂಸ್ ಒಂದಿಗೆ ತೋಡಿಕೊಂಡ್ರು. ಇದನ್ನ ಗಮನಿಸಿದಂತಹ ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನ ಕೊಡಿಸ್ಲೇಬೇಕು ಅಂತ ಒಂದು ದಿಟ್ಟ ಹೆಜ್ಜೆಯನ್ನ ನಮ್ಮ ಟೈಮ್ 9 ನ್ಯೂಸ್ ಇಟ್ಟಿದೆ. ಒಂದು ಬಲಿಷ್ಠವಾದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹೀಗಿರುವಾಗ ಆಡಳಿತ ಸರ್ಕಾರ ಡಾಬಾಸ್ಪೇಟೆಯ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಹಾಗೆ ಅಪಘಾತ ತಡೆಗಟ್ಟುವುದಕ್ಕೆ ಯಾವುದೇ ರೀತಿಯಾದಂಥ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಘಟನೆಗೆ ಸಂಬಂಧಪಟ್ಟಂತೆ ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಚೌಧರಿ ಅವರೊಂದಿಗೆ ನಮ್ಮ ಟೈಮ್ 9 ನ್ಯೂಸ್ನ ವರದಿಗಾರರು ಮುಕ್ತವಾಗಿ ಮಾತಾಡಿದ್ದಾರೆ. ಹಾಗೆ ಇದಕ್ಕೆ ಪರಿಹಾರವನ್ನ ಕಂಡುಕೊಡುವುದಾಗಿ ಮಾನ್ಯ ಜಗದೀಶ್ ಚೌಧರಿಯವರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಗದೀಶ್ ಚೌಧರಿಯವರು ನಮ್ಮ ಚಾನೆಲ್ನ ಜೊತೆ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಜಗದೀಶ್ ಚೌಧರಿ, ಕೇಳೋಣ ಬನ್ನಿ.
ಹಾಸ್ಪಿಟಲ್ ಖಾಸಗಿ ಹಾಸ್ಪಿಟಲ್ ಮೆಸೇಜ್ ಕೊಡ್ತಾರೆ.
ಓಕೆ.
ನೀವು ಅಲ್ಲಿ ಅವರು ಇಮಿಡಿಯೇಟ್ಲಿ ಅಲ್ಲಿ ಒಂದು 5-10 ನಿಮಿಷ ಅಲ್ಲಿ ವೆಯ್ಟ್ ಮಾಡಿ, ಯಾವ್ದಾರು ಒಂದು ಹಾಸ್ಪಿಟ್ಲ್, ಇಂಥ ಹಾಸ್ಪಿಟ್ಲ್ ಯಾವ್ದಾರು ಒಂದು ಖಾಸಗಿ ಹಾಸ್ಪಿಟ್ಲ್ ಆಂಬುಲೆನ್ಸ್ ಅಲ್ಲಿಗೆ ಬಂದು ಅವರು ಸೀದಾ ತಗೊಂಡೋಗಿ ಖಾಸಗಿ ಹಾಸ್ಪಿಟ್ಲ್ಗೆ ಹಾಕಂತಾರೆ.
ಹ್ಮ್ ಹ್ಮ್ ಹ್ಮ್
ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಇಡೀ ತಾಲೂಕಲ್ಲಿ ಎಲ್ಲಾ ಕಡೆನೂ ಕೂಡ ಆಂಬುಲೆನ್ಸ್ ಕೊರತೆ ಸಿಕ್ಕಾಪಟ್ಟೆ ಇದೆ. ಅದರಲ್ಲೂ ಎಕ್ಸ್ಪೆಷಲಿ ಡಬಲ್ಸ್ಪೇಟೆ ಕೈಗಾರಿಕಾ ಪ್ರದೇಶಗಳು ಮತ್ತೆ ಹೊರದೇಶ ಹೊರರಾಜ್ಯದಿಂದ ಬಂದು ವಾಸ ಮಾಡ್ತಿರ್ತಕ್ಕಂಥ ಜನಸಂಖ್ಯೆನೂ ಜಾಸ್ತಿ ಇರೋದ್ರಿಂದ ಒಂದು ECS hospital ಬೇಕು ಅಂತ ಸುಮಾರು ದಿನಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದೀವಿ.
ಹ್ಮ್ ಓಕೆ.
ಬಟ್ ಅದ್ಯಾವುದು ಕೂಡ ಕಾರ್ಯಗತ ಆಗ್ಲಿಲ್ಲ.
ಹ್ಮ್ ಹ್ಮ್
ಆದ್ರೂ ಆಂಬುಲೆನ್ಸ್ ಕೊರತೆ ಅಂತೂ ಸಿಕ್ಕಾಪಟ್ಟೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಆಂಬುಲೆನ್ಸ್ ಅಲ್ಲಿ ಡಬಲ್ಸ್ಪೇಟೆಯಲ್ಲಿ ಸುಮಾರು ಬೇರೆ ಕಡೆಯಿಂದ ಕೆಲಸ ಮಾಡ್ತಕ್ಕಂಥ ವರ್ಕರ್ಸ್ ಸುಮಾರು ಒಂದ್ 5,000 ಜನ, ಒಂದ್ 25,000 ಜನ ಅವ್ರೆ.
ಹ್ಮ್ ಹ್ಮ್ ಹ್ಮ್
ಹೈವೇ ಓಡಾಡ್ತಕ್ಕಂಥ ಡೈಲಿ ಒಂದಲ್ಲ ಒಂದು ಆಕ್ಸಿಡೆಂಟ್, ಯಾಕೆ ನ್ಯಾಷನಲ್ ಹೈವೇ ಇದು, ಒಂದಲ್ಲ ಒಂದು ಆಕ್ಸಿಡೆಂಟ್ ಆಗ್ತಾನೆ ಇರ್ತದೆ. ಒಂದು ಆಂಬುಲೆನ್ಸ್ ಇಂದ ಏನು ಕೂಡ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್
ಅದರಲ್ಲೂ ಇಡೀ ತಾಲೂಕಲ್ಲಿ ಎಲ್ಲಾ ಕಡೆನೂ ಕೂಡ ಇದೇ ಸಮಸ್ಯೆ ಇರ್ತಕ್ಕಂಥ. ಸರ್ಕಾರ ಆದಷ್ಟು ಇದ್ರ ಕಡೆ ಗಮನ ಹರಿಸಿ ಹೆಚ್ಚಿನ ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಬೇಕು.
ಅಲ್ಲ ಸರ್, ಒಂದೇನ್ ಗೊತ್ತಾ, ಈಗ ನೋಡಿ ನಮ್ಮನೆಯವ್ರಿಗಾದ್ರೆ ಅದು ನಮ್ಗ್ ಮಾತ್ರ ನೋವು, ಬೇರೆಯವ್ರಿಗಾದ್ರೆ ಅದ್ ನೋವೇ ಅಲ್ವಾ ಸರ್?
ಸರ್ಕಾರಿ ಹಾಸ್ಪಿಟ್ಲ್
ಯಾಕೆ ಇದ್ರ ಸರ್ಕಾರ ಕಣ್ಣಿಗೆ ಕಾಣಿಸ್ತಾನೆ ಇಲ್ವಾ?
ಅಲ್ಲ,
ಯಾಕಂತಂದ್ರೆ ದಿನ ಬೆಳಗಾದ್ರೆ ಒಂದಲ್ಲ ಒಂದ್ ಆಗ್ತಾನೆ ಇರುತ್ತೆ.
ಸರ್ಕಾರ ಈ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಸರ್ಕಾರದಲ್ಲಿ ಏನೇನೋ ಜನಗಳ ಆಶ್ವಾಸನೆ ತೋರಿಸೋ ಬದಲು ಸರ್ಕಾರಿ ಹಾಸ್ಪಿಟಲ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು, ಸರ್ಕಾರಿ ಶಾಲೆಗಳನ್ನ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು ಮಾಡ್ತಾ ಹೋದ್ರೆ ಈ ತರ ಆಂಬುಲೆನ್ಸ್ಗಳು ಕೇವಲ ಆಂಬುಲೆನ್ಸ್ಗೆ ಕೊರತೆ ಐತೆ ಅಂತಕ್ಕಂಥದ್ದು ಇದು ಹೀನಾಯ ಸ್ಥಿತಿ.
ಹ್ಮ್ ಹ್ಮ್
ಇದನ್ನ ಹೇಳೋಕೆ ನಮ್ಗೆ ಅಸಹ್ಯ ಅನಿಸ್ತದೆ ಬಹುಶಃ.
ಓಕೆ,
ಈಗ ಅಟ್ಲೀಸ್ಟ್ ಆಂಬುಲೆನ್ಸ್ ಮನುಷ್ಯನ ಆರೋಗ್ಯ ಬಹಳ ಇಂಪಾರ್ಟೆಂಟ್.
ಹೌದು.
ಅನ್ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥ ಆಕ್ಸಿಡೆಂಟ್ ಅಲ್ಲಿ ಜನ ಗೌರ್ಮೆಂಟ್ ಹಾಸ್ಪಿಟಲ್, ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳನ್ನ ಬಹಳ ನಂಬ್ಕೊಂಡಲ್ಲಿ ಒಳ್ಳೇದಾಗ್ತದೆ ಎಲ್ಲ ಎಲ್ಲರೂ ಕೂಡ ಶ್ರೀಮಂತರಲ್ಲ.
ಹ್ಮ್ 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 ಹ್ಮ್
ಯಾರು ಕೇಳಿ ಸರ್ಕಾರಿ ಖಾಸಗಿ ಹಾಸ್ಪಿಟಲ್ ಹೋಗ್ತಕ್ಕಂಥವ್ರು ಬೇರೆ. ಕೆಲವು ಜನ ನಾನು ಹೆಂಗ್ ಖಾಸಗಿ ಹಾಸ್ಪಿಟಲ್ ಬಂದೆ ಅಂತಕ್ಕಂಥ ಗೊತ್ತಾಗಿ ಹೊರಗಡೆ ಹಾಸ್ಪಿಟಲ್ ಇಂದ ಹೊರಗಡೆ ಬರೋಲ್ಗಡೆನೆ ಅಲ್ಲಿ ಸಿಕ್ಕಾಪಟ್ಟೆ ಚಾರ್ಜ್ಗಳು ಮಾಡ್ಬಿಟ್ಟು ಅವ್ರ ತಲೆ ಮೇಲೆ ಚಪ್ಪಲಿ ಅಂತ ಕೆಲಸ ಮಾಡ್ತಾರೆ. ಆದ ಕಾರಣ ಸರ್ಕಾರಿ ಸರ್ಕಾರಿ ಸರ್ಕಾರಿ
ಹೌದು ಹೌದು ಹೌದು, ನಿಜ ಸರ್. ಈಗ ನೀವ್ ಹೇಳ್ತಾ ಇರೋದು 100% ನಿಜ ಸರ್. ಈಗ ನೋಡಿ, ಒಂದ್ ಕಡೆ ಆಂಬ್ಯುಲೆನ್ಸ್ ಗಳದ್ದು ಒಂದ್ ಕಡೆ ತಾಪತ್ರೆ ಆದ್ರೆ ಹಾಸ್ಪಿಟಲ್ಗಳದಂತೂ ಅಧ್ವಾನ ಆಗೋಗ್ಬಿಟ್ಟಿದೆ ಸರ್.
ಅಯ್ಯೋ, ಅದು ಹೇಳ್ಬಾರ್ದು ಅದನ್ನ. ಒಂದ್ ಬೆಡ್ ಮೇಲೆ 4 ಜನ ಮಲಗ್ತಾರೆ, ICU ಅಂತ ಮಾಡೋ ನೆಲಮಲ್ಲಲ್ಲಿ ಒಂದೇ ಒಂದೇನು ಕೂಡ ಶಾಸಕರೇನ ಅವ್ರ ಹೊರಗಡೆ ಹೋಗಿ ನೋಡೋರಿಲ್ಲ, ನನಗಂತೂ ಗೊತ್ತಿಲ್ಲ ಬಹುಶಃ.
ಹ್ಮ್
ಅದು ಹೀನಾಯ ಸ್ಥಿತಿಲಿ ನಮ್ಮ ತಾಲೂಕಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಹೀನಾಯ ಸ್ಥಿತಿಲಿ ಇರ್ತಕ್ಕಂಥದ್ದು ನಾವು ಕಣ್ಣಲ್ಲಿ ನೋಡ್ತಾ ಇದೀವಿ.
ಹ್ಮ್ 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 ಓಕೆ.
ಆಮೇಲೆ ಇದರಲ್ಲಿ ಸರ್ಕಾರಿ ಅಧಿಕಾರಿಗಳು ಕೂಡ ಶಾಮೀಲಾಗವ್ರೆ. ಯಾರು 108ಗೆ ನಾವೇನ್ ಆಂಬುಲೆನ್ಸ್ ಬೇಕು ಅಂತ ಫೋನ್ ಮಾಡ್ತಿದ್ದಂಗೆ ಇಮಿಡಿಯೇಟ್ಲಿ ಅವ್ರು ಬೇಕಾದಂತಕ್ಕಂಥ ಖಾಸಗಿ ಹಾಸ್ಪಿಟ್ಲ್ ಮೆಸೇಜ್ ಕೊಟ್ಟು ನೀವು ಆ ಜಾಗಕ್ಕೆ ಹೋದ್ಮೇಲೆ ಇವರಲ್ಲಿ ಕಾರ್ಯಗತ ಆಗಲ್ಲ.
ಹ್ಮ್
ಇದು ಎಂತ ದಂಧೆ ಅಂದ್ರೆ ಹಗಲು ದರೋಡೆ ಅಂತಾರೆ ಇದಕ್ಕೆ. ಅತಿ ಶೀಘ್ರವಾಗಿ ಇದನ್ನ ವಿರೋಧ ಮಾಡ್ತೀವಿ.
100%.
ಆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಯಾರು ಅಂತಕ್ಕಂಥದ್ದು ಪತ್ತೆ ಹಚ್ತೀವಿ. ಇದನ್ನ ಪತ್ತೆ ಹಚ್ಚಿ ಅವ್ರು ಯಾವ ರೀತಿಯಾದ ಸರ್ಕಾರದಿಂದ ಏನ್ ಕಾನೂನು ಕ್ರಮ ತಗೊಬೇಕು ಅದು ಜರುಗಿಸಂತ ಕೆಲಸ ನಾವಂತೂ ಖಂಡಿತ ಕೂಡ ಮಾಡ್ತೀವಿ. ಇದು ಬಹಳ ಮನಸ್ಸಿನ ನೋವಾದ ಸಂಗತಿ.
ಹೌದು.
ಮೊನ್ನೆ ವಿಚಾರ ನನ್ನ ಗಮನಕ್ಕೆ ಬಂದ್ಮೇಲೆ ನಾನು ಸಖತ್ತು ವಿಚಾರವಾಗಿ ನೋಡ್ತಿದ್ದೀನಿ. ಇದನ್ನ ಮುಂದುವರೆಗೆ ಯಾವ್ದೇ ಕಾರಣಕ್ಕೂ ಬಿಡ್ಲಿಕ್ಕೆ ಹೋಗಲ್ಲ. ನಿಮ್ಮ ಟೈಮ್ ಕೂಡ ಇದು ಜನಗಳನ್ನ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ವಾಹಿನಿ ಒಳ್ಳೇದಾಗ್ಲಿ.
ಅಲ್ಲ ಅಲ್ಲ ಸರ್, ಇನ್ನೊಂದ್ ಈಗ ನೋಡಿ, ಇನ್ನೊಂದ್ ಏನ್ ಗೊತ್ತಾ, ಇದು ಈ ಸರ್ಕಾರದ ಮನಸ್ಥಿತಿ ಹೆಂಗಿದೆ ಅಂತಂದ್ರೆ ಈ ಪ್ರಾಣಗಳ ಜೊತೆ ಈ ಎಣಗಳ ಜೊತೆ ದುಡ್ಡು ಮಾಡ್ಕೊಳ್ಳೋಂತ ಮನಸ್ಥಿತಿ ಇದೆ ಸರ್. ಇಂಥ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು ಅಂತ ಅನ್ಸ್ಬಿಡುತ್ತೆ. ಬರೀ ನಾವ್ ಮಾತ್ರ ಹೇಳ್ತಿರೋದಲ್ಲ ಇದು, ಈಗ ಜನರ ಮನಸ್ಥಿತಿ ಕೂಡ ಹಂಗೆ ಆಗಿದೆ. ಇಂಥ ಸರ್ಕಾರನ ಯಾಕಪ್ಪ ನಾವು ಆಯ್ಕೆ.
ಇಲ್ಲಿ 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 ಯಾವ ಸರ್ಕಾರ ಅನ್ನೋದಕ್ಕಿಂತ ಮುಂಚಿತವಾಗಿ ಸರ್ಕಾರ ಈ ಇರ್ತಕ್ಕಂಥ ಸರ್ಕಾರ ಜನಗಳಿಗೆ ಯಾವ ರೀತಿಯಾದ ಆಶ್ವಾಸನೆಗಳನ್ನು ಕೊಟ್ಟು, ಜನಗಳಿಗೆ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು, ಯಾವ ರೀತಿ ದಾರಿ ತಪ್ಪಿಸಿ ಅವರ ಜೀವನನ ಅಲ್ಲೋಲ್ ಕಲ್ಲೋಲ್ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಇವತ್ತಿನ ಪರಿಸ್ಥಿತಿಲಿ.
ಡೆಫಿನೆಟ್ಲಿ ಹೌದು.
ಈ ಕಾಂಗ್ರೆಸ್ ಸರ್ಕಾರದಿಂದ ಜನಗಳಿಗೆ ಅವ್ರೇನು ಬಿಟ್ಟಿ ಭಾಗ್ಯ ಕೊಡೋದೇ ಬೇಡ.
ಹ್ಮ್ ಹ್ಮ್
ಅತಿ ಸ್ವಚ್ಛವಾಗಿ ಬರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಬರ್ತಕ್ಕಂಥ ಜನಗಳಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು ಸಾಕು.
ಹೌದು ಸರ್.
ಸರ್ಕಾರಿ ಹಾಸ್ಪಿಟಲ್ ಬರ್ತಕ್ಕಂತ ರೋಗಿಗಳಿಗೆ ಒಳ್ಳೆ ಮೆಡಿಸಿನ್ ಕೊಟ್ರು ಸಾಕು. ಸರ್ಕಾರಿ ಹಾಸ್ಪಿಟಲ್ ನುಗ್ಗಿ ಬರ್ತಕ್ಕಂಥ ಜನ ಕಡಿಮೆ ವೆಚ್ಚದಲ್ಲಿ ಅತಿ ಗುಣಮಟ್ಟ ಕಾಯ್ದೆ ಕಾಣ್ತಕ್ಕಂಥದ್ದನ್ನ ಟ್ರೀಟ್ಮೆಂಟ್ ಕೊಟ್ರು ಸಾಕು. ಇವ್ರು ಏನ್ ಬಿಟ್ಟಿ ಭಾಗ್ಯಗಳು ಯಾವ್ದು ಕೊಡೋದ್ ಬೇಡ. ಇವತ್ತು ಹೀನಾಯ ಸ್ಥಿತಿಲಿ ಇಡೀ ರಾಜ್ಯದ ಎಲ್ಲಾ ಕಡೆ ಕೂಡ ಹೀನಾಯ ಸ್ಥಿತಿಲಿ ಸರ್ಕಾರಿ ಆಸ್ಪತ್ರೆ ಇರ್ತಕ್ಕಂಥದ್ದು.
ನಿಜ.
ಅದರಲ್ಲೂ ಎಕ್ಸ್ಪೆಷಲಿ ನಮ್ಮಲ್ಲಂತೂ ಹೇಳಲೇಬಾರ್ದು ಅದನ್ನ.
ಹ್ಮ್
ಈಗ ಬೇಕಾದ್ರೆ ಲೈವ್ ಚೆಕ್ ಮಾಡ್ಲಿ, ಡಾಬಸ್ಪೇಟೆ ಸರ್ಕಾರಿ ಹಾಸ್ಪಿಟ್ಲ್ಗೆ ಒಬ್ಬ ಡಾಕ್ಟರ್ 4 ಕಡೆ ಕೆಲಸ ಮಾಡಿ ಚಾರ್ಜ್ ಮಾಡ್ತಕ್ಕಂಥದ್ದು. ಈಗ ನೀವು ಇಮಿಡಿಯೇಟ್ ಸರ್ಕಾರಿ ಹಾಸ್ಪಿಟ್ಲ್ ಡಾಕ್ಟರ್ ಇರಲ್ಲ, ಯಾರನ್ನ ನರ್ಸ್ಬಿಟ್ಟಿರ್ತಾರೆ, ಆಂಬುಲೆನ್ಸ್ ಸ್ಟಾರ್ಟ್ ಆಗಲ್ಲ, ಆಂಬುಲೆನ್ಸ್ ಡ್ರೈವರ್ ಇಲ್ಲ, ಆಂಬುಲೆನ್ಸ್ ಟೈರ್ ಹೊಡೆದೋಗಿರ್ತದೆ, ಆಂಬುಲೆನ್ಸ್ ಕೆಟ್ಟೋಗಲ್ಲ, ಸುಮಾರು ದಿನ ಹೋಗಿರ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ ನಿಜ.
ಈ ತರ ನೂರಾರು ಸಮಸ್ಯೆಗಳು ಎತ್ಕಾಣ್ತವೆ. ಶಾಸಕರು ಗಮನ ಹರಿಸ್ಬೇಕು. ಸುಮ್ನೆ ಆಶ್ವಾಸನೆ ಕೊಟ್ಟು ಹೋಗ್ತೀನಿ ಮುಂಚಿತವಾಗಿ ಈ ತರ ಕೆಲಸದ ಕಡೆ ಗಮನ ಹರಿಸ್ತಕ್ಕಂಥದ್ದು ನನ್ನ ಸಣ್ಣ ಸಲಹೆ.
ಅಲ್ಲ ಸರ್, ಈಗ ಸರ್ಕಾರದ ಕಡೆಯಿಂದ ಒಂದು ಫಂಡ್ ಅಂತ ಬರುತ್ತೆ ಆರೋಗ್ಯ ಇಲಾಖೆಗೆ. ಸೊ ಅದೆಲ್ಲ ದುಡ್ಡು ಎಲ್ಲ ಹೋಗ್ತಾ ಇದೆ ಸರ್ ಹಂಗಾದ್ರೆ?
ಮೇಡಮ್ ಅವರೇ, ಅಲ್ಲಿ ಬರ್ತಕ್ಕಂಥದ್ದು 100 ರೂಪಾಯಿ ಆದ್ರೆ ಇಲ್ಲಿ ಬರ್ಬೇಕಾದ್ರೆ 10 ರೂಪಾಯಿನೂ ಕೂಡ ಉಳಿಯಲ್ಲ ಅದು. ಇಲ್ಲಿ ಎಲ್ಲಾ ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು ಪ್ರತಿಯೊಬ್ಬರು ಕೂಡ ಕೈವಾಡ, ಆಮೇಲೆ ಕಾಂಟ್ರಾಕ್ಟರ್ ಅವರೆಲ್ಲರೂ ಅಲ್ಲಿ ಬರ್ತಾ ಇರ್ತಕ್ಕಂಥ ಅನುದಾನ ಇಲ್ಲಿ ಬಂದು ಸಾಮಾನ್ಯ ಜನಗಳಿಗೆ ಕೈ ಸೇರ್ಬೇಕು ಅನ್ನೋದ್ರೊಳಗಡೆ ಅದನ್ನ ತಗೊಂಬೇಕಾದ್ರೆ ನಾವು ಡಬಲ್ ದುಡ್ಡು ಖರ್ಚು ಮಾಡಿರ್ಬೇಕು.
ಹ್ಮ್ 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 ಹ್ಮ್
ಅದು ಅನುಕೂಲ ತಗೊಬೇಕು ಅಂತಂದ್ರೆ ಡಬಲ್ ದುಡ್ಡು ಖರ್ಚು ಮಾಡಿರ್ಬೇಕು. ಆ ತರ ಪರಿಸ್ಥಿತಿ ಇದು.
ಹ್ಮ್
ಸರಿ ಹೋಗ್ಬೇಕು ಅಂತ ಅನ್ನೋದಾದ್ರೆ ಇದೆಲ್ಲ ಬಿಟ್ಟಿ ಭಾಗ್ಯಗಳನ್ನ ದೂರ ಮಾಡಿ.
ಹ್ಮ್
ಒಂದು ವಾಜಪೇಯಿ ಒಂದ್ ಮಾತು ಹೇಳ್ತಾರೆ, ಜನಗಳಿಗೇನಾದ್ರು ಕೂಡ ನೀವು ಉಚಿತವಾಗಿ ಕೊಡ್ಬೇಕು ಅನ್ನೋದಾದ್ರೆ ಸರ್ಕಾರಿ ಹಾಸ್ಪಿಟ್ಲ್ಗಳಿಗೆ ಆರೋಗ್ಯ ಒಳ್ಳೇದಾಗಂತ ಉಚಿತವಾಗಿ ಹಾಸ್ಪಿಟ್ಲ್ ಕೊಡಿ, ಉಚಿತವಾಗಿ ಶಿಕ್ಷಣ ಕೊಡಿ, ಉಚಿತವಾಗಿ ಆರೋಗ್ಯ ಕೊಡಿ, ಬಡವ್ರ ಬಗ್ಗೆ ನ್ಯಾಯ ಕೊಡ್ತಕ್ಕಂಥ ನ್ಯಾಯಾಲಯದಲ್ಲಿ ಉಚಿತವಾಗಿ ನ್ಯಾಯ ಸಿಗಂತ ಕೆಲಸ ಮಾಡ್ಕೊಡಿ, ನ್ಯಾಯಾಧೀಶರು ವಕೀಲ ವೃತ್ತಿಯಲ್ಲಿ ಫ್ರೀ ಆಗಿ ಮಾಡ್ಕೊಡಿ ಅಂತ ಒಂದ್ ಮಾತು ಹೇಳ್ತಾರೆ.
ಹ್ಮ್ ನಿಜ. ಹ್ಮ್
ಅದನ್ನ ಕೊಟ್ರೆ ಸಾಮಾನ್ಯ ಜನಗಳು ಕೂಡ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಈಗ ಸರ್ಕಾರಿ ಹಾಸ್ಪಿಟ್ಲ್ ಬರ್ತಕ್ಕಂಥವ್ರು ಯಾರು?
ಹ್ಮ್ ಜನರು.
ಅತಿ ಕಡು ಬಡವರು, ದೀನದಲಿತರು,
ಹೌದು
ತುಂಬಾ ಕಷ್ಟದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರು, ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋಗೋದು.
ಹೌದು ಹೌದು
ಅಲ್ಲಿ ಯಾರೇ ಕಾರಣಕ್ಕೂ ಕೂಡ ಶ್ರೀಮಂತರಾಗ್ಲಿ, ರಾಜಕಾರಣಿಗಳು ಮಕ್ಕಳಾಗ್ಲಿ, ಹಣಕಾಸಿನ ವ್ಯವಸ್ಥೆಯಲ್ಲಿ ಚೆನ್ನಾಗಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರಿ ಹಾಸ್ಪಿಟಲ್ಗೆ ಏನೇ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂದ್ರೂ ಕೂಡ ಹೋಗಲ್ಲ. ಅದು ದುರ್ದೈವ ಏನು ಅಂತಂದ್ರೆ ಬಡವ್ರಿಗೆ, ಕಡು ಬಡವ್ರಿಗೆ, ಸಾಮಾನ್ಯ ಜನರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ಅವ್ರು ಒಳ್ಳೇದ್ ಕೊಡ್ತಾರೋ ಕೆಟ್ಟದ್ ಕೊಡ್ತಾರೋ ವಿಧಿ ಇಲ್ದಲೆ ಹೋಗ್ಬೇಕು ಬರ್ಬೇಕಷ್ಟೇ.
ಹೌದು. ಹ್ಮ್
ಬಟ್ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ಬಂದಿರತಕ್ಕಂಥವ್ರು ಉಳಿದಿರ್ತಕ್ಕಂಥ ಇತಿಹಾಸ ಇಲ್ಲಿವರೆಗೂ ಕೂಡ ಇಲ್ಲ.
ಹೌದು ಹೌದು. ನಿಜ.
ಗೌರ್ಮೆಂಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಆಗಿರ್ತಕ್ಕಂಥವ್ರು ಹುಷಾರಾಗಿದೆ, ಬಟ್ ವಿಧಿನೇ ಇಲ್ಲ ಅಂದಾಗ ಅದನ್ನು ಯೂಸ್ ಮಾಡ್ಲೇಬೇಕಾದ ಪರಿಸ್ಥಿತಿ ಇರತಕ್ಕಂಥದ್ದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಜನಗಳ ಕತೆ.
ಹೌದು.
ಏನು ಮಾಡ್ಲಿಕ್ಕಾಗಲ್ಲ, ಸರ್ಕಾರ ಗಮನಿಸಬೇಕು ಅಂತಕ್ಕಂಥ ನಂದು ಕೂಡ ಮನವಿ.
ಅಲ್ಲ ಸರ್, ಈಗ ನೋಡಿ, ಈಗ ನಮ್ ಜನರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಗಂಡ ಹೆಂಡತಿ ನಡುವೆ ಕೂಸ್ ಬಡವಾಯ್ತು ಅನ್ನೋ ತರ ಆಗೋಗ್ಬಿಟ್ಟಿದೆ. ಸುಮ್ನೆ ಮೇಲ್ನೋಟಕ್ಕೆ ಅವ್ರವ್ರೆ ಅವ್ರವ್ರೆ ಕಿತ್ತಾಡ್ತಾರೆ ಹೊರತು ಜನರ ಕಡೆ ಅಂತೂ ಗಮನ ಕೊಡ್ತಾ ಇಲ್ಲ, ನಯಾ ಪೈಸೆ ಪ್ರಯೋಜನ ಇಲ್ಲ.
ಹೌದು ಹೌದು,
ನೀವ್ ಏನಾದ್ರೂ ಮಾಡ್ಕೊಳ್ಳಿ, ನೀವು ಜನ ಹೆಂಗಾದ್ರೂ ಸಾಯ್ರಿ, ನಮಗೇನಾಗ್ಬೇಕು, ನಮ್ ಹೊಟ್ಟೆ ನಾವು ತುಂಬಿಸ್ಕೋಬೇಕು, ನಮ್ ಜೋಬ್ ನಾವು ತುಂಬಿಸ್ಕೋಬೇಕು, ನಮ್ ಹೆಂಡತಿ ಮಕ್ಳು ಚೆನ್ನಾಗಿರ್ಬೇಕು.
ಸತ್ಯವಾದ ಮಾತು.
ಈ ತರ ಮೆಂಟಾಲಿಟಿ ಏನಕ್ಕೆ ಸರ್ ಅವಶ್ಯಕತೆ ಇದೆಯಾ?
ಹೌದು. ಅಲ್ಲಲ್ಲ, ಈಗ ಜನಗಳ ನಾವ್ ಒಂದ್ ಕಡೆ ಅವ್ರನ್ನ ಹತ್ರ ದೂಷಣೆ ಮಾಡ್ಲಿಕ್ಕೆ ಹೋದ್ರೆ ನಮ್ ಜನಗಳು ಕೂಡ ಅದೇ ರೀತಿ ಇದಾರೆ. ನಮ್ ಜನಗಳು ಚುನಾವಣೆ ಸಂದರ್ಭದಲ್ಲಿ 500 ರೂಪಾಯಿಗೆ 1000 ರೂಪಾಯಿಗೋಸ್ಕರ ದುಡ್ಡುಗಳನ್ನ ತನ್ನ ಓಟ್ ಮಾರಾಟ ಮಾಡ್ಕೊಂಡು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತಕ್ಕಂಥವ್ರು, ಸಮಾಜಕ್ಕೆ ಯಾರ ಅವಶ್ಯಕತೆ ಅಂತ ತಿಳಿದಲೆ ಕೇವಲ 1000 ರೂಪಾಯಿಗೆ ತನ್ನ ಓಟನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಒಂದು ಹಕ್ಕನ್ನ ಮಾರಾಟ ಮಾಡ್ಕೊಂತಾರೆ.
ಹೌದು. ಹ್ಮ್ ಹ್ಮ್ ನಿಜ.
ಅದನ್ನ ಬಂಡವಾಳ ಮಾಡ್ಕೊಂಡಿರ್ತಕ್ಕಂಥ ಬಂಡವಾಳಶಾಹಿಗಳು.
ಹೌದು.
ಅದನ್ನ ಅವರು ಕೂಡ ಅದೇ ರೀತಿ ಈ ಸರ್ಕ್ಯುಲರ್ ತಪ್ಪಬೇಕು ಅಂತ ಅನ್ನಂಗಿದ್ರೆ ಮತದಾನ ಮಾಡ್ಬೇಕಾದ್ರೆ ದುಡ್ಡು ತಗೊಂಬಾರ್ದು, ಅವರು ಗೆದ್ದಿರ್ತಕ್ಕಂಥವ್ರು ಲಂಚ ತಗೊಂಬಾರ್ದು, ಸಾಮಾನ್ಯ ಜನಗಳಿಗೆ ಅನುಕೂಲ ಆಗಂತ ಕೆಲಸ ಆಗ್ಬೇಕು.
ಹ್ಮ್ ಹೌದು.
ಸರ್ಕಾರದಿಂದ ಬರ್ತಕ್ಕಂಥದ್ದು ನೇರವಾಗಿ ಬಡವರಿಗೆ ಸಾರ್ವಜನಿಕ ತಲುಪುವಂತ ಕೆಲಸ ಆದ ಮಾತ್ರ ವ್ಯವಸ್ಥೆ ಬದಲಾವಣೆ ಸಾಧ್ಯ. ನಮ್ ಜನಗಳು ಹಾಗೆ ಈ ವ್ಯವಸ್ಥೆನೂ ಹಂಗೆ ಐತೆ.
ಹ್ಮ್ ಹ್ಮ್
ಒಟ್ಟಾರೆ ಈ ಹಣದ ದಾಹದಿಂದ ಪ್ರತಿಯೊಬ್ರು ಕೂಡ ಲಾಸ್ಟ್ಗೆ ಸಿಲುಕಿ ಅವಲಂಬಿಸ್ತಾ ಇರ್ತಕ್ಕಂಥವ್ರು ಸಾಮಾನ್ಯ ಜನ, ಬಡವರು, ದಿನದಲ್ಲಿ. ಯಾಕೆಂದ್ರೆ ಅವರು ಯಾರ್ ಗೆದ್ರು ಕೂಡ ಲಾಸ್ಟ್ ನಮ್ಮ ಮನೆಯಾಗ ಬರಲ್ಲ, ಯಾರ್ ಗೆದ್ರು ಕೂಡ ನಮ್ ಕಷ್ಟ ಸುಖ ನೋಡಲ್ಲ, ಯಾರ್ ಗೆದ್ರು ಕೂಡ ನಮ್ಗೊಂದ್ ಮನೆ ಹಾಕೊಡಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ.
ಹ್ಮ್
ಅಟ್ಲೀಸ್ಟ್ ಈಗಾದ್ರೂ ಬಂದವ್ರೆ 3 ಪಾಲ್ಟರ್ 1,000 ಕೊಟ್ರು 3,000 ಬರ್ತದೆ, ಅಟ್ಲೀಸ್ಟ್ ಒಂದ್ ತಿಂಗಳಾದ್ರು ಕೂಡ ಮುಂದೆ ದುಡ್ಡು ಬರಲ್ಲ ಅಂತಕ್ಕಂಥ ಅವ್ರ ಮನಸ್ಥಿತಿ.
ಹ್ಮ್ ಹೌದು.
ಇದರಿಂದ ಎಲ್ಲ ಹೋಗ್ಲಾಡಿಸ್ಬೇಕು ಅಂತ ಅನ್ನೋದಾದ್ರೆ ಯಾರೋ ಫಸ್ಟ್ ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಒಂದು ಸರ್ಕಾರಿ ಶಾಲೆ ಈ ತರ ಎಲ್ಲರೂ ಅನುಕೂಲ ಮಾಡ್ತಾ ಬಡವ್ರ ಬಗ್ಗೆ ಒಳ್ಳೇದ್ ಮಾಡ್ತಾ ಅಂತ ಸಂದರ್ಭ ಬಂದಾಗ ಈ ಸಮಾಜ ಬದಲಾವಣೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳಿ ಕೇಳ್ತೀನಿ ಮೇಡಮ್.
ಹ್ಮ್ ಸರ್ ಈಗ ಓಕೆ ಸರ್, ಈಗ ಈ ಸರ್ಕಾರದ ಕಣ್ಣಿಗಂತೂ ಈ ಡಾಬಸ್ಪೇಟೆ ಜನರು ಕಾಣಿಸೋ ರೀತಿ ಕಾಣಿಸ್ತಾ ಇಲ್ಲ.
ಒಳ್ಳೇದಾಗ್ಲಿ.
ನೀವು ಕೂಡ ಒಬ್ಬ ಜನನಾಯಕರಾಗಿದ್ದೀರಿ, ಜನರ ಕಷ್ಟನ ಅರ್ತಿದ್ದೀರಾ.
ನಾವು ಸ್ವಲ್ಪ ದಿವಸ ನೋಡ್ತೀವಿ. ನಾವು ಕೊರೋನಾ ಟೈಮಲ್ಲೂ ಕೂಡ ನಾವೆಲ್ಲ ಒಂದು ಎರಡು ಆಂಬುಲೆನ್ಸ್ ಬಿಟ್ಬಿಟ್ಟು ತಾಲೂಕಲ್ಲಿ ಪೂರ್ತಿ ಓಡಾಡಿಸೋದು ಪ್ರಯತ್ನ ಮಾಡಿದೀವಿ.
ಓಕೆ
ಸ್ವಲ್ಪ ದಿವಸ ನಾವು ನೋಡ್ತೀವಿ. ನಾವು 5-6 ತಿಂಗಳು ನೋಡಿ ಅಕಸ್ಮಾತ್ ಸರ್ಕಾರ ಗಮನ ಹರಿಸ್ಲಿಲ್ಲ ಅಂತಂದ್ರೆ ನಮ್ ಡಾಬಸ್ ಬಿಡ್ತಕ್ಕಂಥ ಮುಖಂಡರುಗಳು ಮತ್ತೆ ಹಲವಾರು ಜನ ಕಾರ್ಯಕರ್ತರು ಕೂತ್ ಮಾತಾಡಿ ನಾವೇ ಒಂದು ಸ್ವತಃ ಒಂದು ಆಂಬುಲೆನ್ಸ್ ಅಂತ ವ್ಯವಸ್ಥೆ ಖಂಡಿತವಾಗ್ಲೂ ಕೂಡ ಡಾಬಸ್ಪೇಟೆ ಮಾಡೋ ವ್ಯವಸ್ಥೆ ಮಾಡ್ತೀವಿ.
ಓಕೆ ಸರ್, ಧನ್ಯವಾದಗಳು sir. Thank you, thank you sir.
Thank you.
ಮಾತ್ರ ಇಷ್ಟೊತ್ತವರೆಗೂ ಮಾತಾಡಿದ್ರಿ, ನಿಮ್ಮ ಒಂದು ಹೃದಯ ವೈಶಲ್ಯ ಹೆಂಗಿದೆ ಅಂತ ನಮ್ಗೆ ಬಹಳ ತಿಳ್ಕೊಳ್ಳುವಂತ ಪ್ರಯತ್ನ ಕೂಡ ಆಯ್ತು. ಧನ್ಯವಾದಗಳು sir. Thank you.
Thank you.